ಸ್ವಪಕ್ಷದವರ ವಿರುದ್ಧವೇ ಶಾಸಕ ಯತ್ನಾಳ್ ವಾಗ್ದಾಳಿ ಕೇಸ್ಗೆ ಸಂಬಂಧಪಟ್ಟಂತೆ ಯತ್ನಾಳ್ ಅವರ ಬೆನ್ನು ಹಿಂದೆ ಪಂಚಮಸಾಲಿ ಸಮಾಜ ಇದೆ, ಪಂಚಮಸಾಲಿ ಸಮಾಜವನ್ನ ಹೈಕಮಾಂಡ್ ಎದುರು ಹಾಕಿಕೊಳ್ಳಲ್ಲ ಅಂತ ಗಂಗಾವತಿಯಲ್ಲಿ ಜಯ ಮೃತ್ಯುಂಜಯ ಸ್ವಾಮೀಜಿ ಹೇಳಿದ್ದಾರೆ. ಈಗಾಗಲೇ ಒಂದು ಸಲ ಎದುರು ಹಾಕಿಕೊಂಡು ತೊಂದರೆ ಆಗಿದೆ, ಹಾಗಾಗಿ ಮತ್ತೊಮ್ಮೆ ಆ ಕೆಲಸವನ್ನ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಪಂಚಮಸಾಲಿ ಸಮಾಜದ ನಾಯಕ, ಅವರು ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ, ಮಾಡಬಾರದಿರುವಂತಹ ಕೆಲಸವನ್ನ ಮಾಡೇ ಇಲ್ಲ ಅಂತೇಳಿ, ಅಂದ್ರೆ ಯಾವುದೇ ಕೆಲಸ ಮಾಡಬಾರದಿರುವಂತಹ ಕೆಲಸವನ್ನು ಮಾಡೇ ಇಲ್ಲ ಅಂತೇಳಿ, ಸೊ ಅವರು ಮಾಡಿದೆಲ್ಲ ಸರಿ ಅನ್ನೋ ರೀತಿಯಲ್ಲಿ ಇವರು ಮಾತನಾಡಿದರು. ಸೊ ಸ್ವಪಕ್ಷದ ವಿರುದ್ಧವೇ ಈಗ ಶಾಸಕ ಯತ್ನಾಳ್ ಅವರ ವಾಗ್ದಾಳಿ ಕೇಸ್ಗೆ ಸಂಬಂಧಪಟ್ಟಂತೆ ಇಲ್ಲಿರುವಂಥ ನಾಯಕರು ಅವರಿಗೆ ಏನು ಮಾಡೋಕ್ಕಾಗ್ತಾ ಇಲ್ಲ, ಹೈಕಮಾಂಡ್ಗೆ ಬಿಟ್ಟಿದ್ದಾರೆ ಬಿಜೆಪಿಯ ನಾಯಕರು. ಸೊ ಅದೇ ವಿಚಾರವಾಗಿ ಮಾತನಾಡಿದರು. ಯತ್ನಾಳ್ ಅವರ ಬೆನ್ನ ಹಿಂದೆ ಪಂಚಮಸಾಲಿ ಸಮಾಜ ಇದೆ, ಪಂಚಮಸಾಲಿ ಸಮಾಜವನ್ನ ಹೈಕಮಾಂಡ್ ಎದುರು ಹಾಕಿಕೊಳ್ಳಲ್ಲ ಅಂತ ಗಂಗಾವತಿಯಲ್ಲಿ ಜಯ ಮೃತ್ಯುಂಜಯ ಸ್ವಾಮೀಜಿ ಹೇಳಿದ್ದಾರೆ. ಈಗಾಗಲೇ ಒಂದು ಸಲ ಎದುರು ಹಾಕಿಕೊಂಡು ತೊಂದರೆ ಆಗಿದೆ. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಪಂಚಮಸಾಲಿ ಸಮಾಜದ ನಾಯಕ, ಅವರು ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ, ಮಾಡಬಾರದ ಯಾವುದೇ ಕೆಲಸ ಮಾಡಿಲ್ಲ, ಆದರೆ ಅವರು ನಿಷ್ಠೂರವಾದಿಯಾಗಿ ಮಾತನಾಡ್ತಾರೆ. ಸೊ ಅವರಿಗೆ ಆಗಿರುವಂಥ ಅನ್ಯಾಯ ಮತ್ತು ನೋವಿನ ಬಗ್ಗೆ ಮಾತನಾಡಿದ್ದಾರೆ, ಅದರಲ್ಲಿ ಏನು ತಪ್ಪಿಲ್ಲ ಅಂತ ಹೇಳಿದ್ದಾರೆ.
ಏನು ಮೆಸೇಜ್ ಮುಟ್ಟ ಮುಟ್ಟೈತೆ ಕೊಡ್ತೀವಿ
ಸ್ವಾಮೀಜಿ, ಸ್ವಾ- ಸಮಾಜ ಸ್ವಯಂ ನಿರ್ಧಾರ.
ಅಂದ್ರೆ ಉಚ್ಚಾಟನೆ ಮಾಡಿದ್ರೆ ಎಚ್ಚರಿಕೆ
ಅಲ್ಲ, ಎಚ್ಚರಿಕೆ ಅಂತ ಹೇಳಕ್ಕೆ ಹೋಗೋದಿಲ್ಲ. ನಾನೇನು ಹೇಳ್ತೀನಪ್ಪ ಅಂದರೆ, ಬಸವನಗೌಡರು ಬೇರೆ ರಂಗೆ ಭ್ರಷ್ಟಾಚಾರ ಮಾಡಿಲ್ಲ, ಬೇರೆ ರಂಗೆ ಅಲ್ಲಿ ಇಲ್ಲಿ ಹೋಗಿ ಬಂದಿಲ್ಲ.
ಮೆಸೇಜ್ ಹೋಗಿದೆಯಲ್ಲ,
ಅವರು ನಿಷ್ಠುರವಾಗಿ ಪಕ್ಷ ವಿರೋಧಿ ಚಟುವಟಿಕೆ ಎಂದೂ ಮಾಡಿಲ್ಲ. ಅವರು ಪಕ್ಷ ವಿರೋಧಿ ಹೇಳಿಕೆನ ಎಂದೂ ಕೊಟ್ಟಿಲ್ಲ.
ಬೇರೆ ಪಕ್ಷ ಕಟ್ಟಿಲ್ಲ.
ಸಹಜವಾಗಿ ಸಹಜವಾಗಿಯೇ ನಿಷ್ಠುರವಾಗಿ ಮಾತಾಡ್ತಾರೆ.
ಈಗ ಕೊಡ್ತಾ
ಅವ್ರ ನೋವಿನ ಮಾತುಗಳ ಕಾರಣ ಏನನ್ನೋದನ್ನು ಹೈಕಮಾಂಡ್ ಪತ್ತೆ ಹಚ್ಚಿ ಸಂಧಾನ ಮುಖ ಸಂಧಾನ ಇಲ್ಲ ಕೊಟ್ಟಿಲ್ಲ ಅವರು.
ಅಲ್ಲ, ಈಗ ಕೊಡ್ತಾ ಇದಾರಲ್ಲ ಪಕ್ಷ ವಿರೋಧಿ, ಪಕ್ಷ ವಿರೋಧಿ ಹೇಳಿಕೆ ಕೊಡ್ತಾ ಇದಾರೆ ಈಗ ಯತ್ನಾಳ್.
ಸಂಧಾನ ಮುಖಾಂತರ ಬಗೆಹರಿಸೋದನ್ನ ಸಲಹೆ ಕೊಡ್ತೀನಿ. ಯಾರಿಗೆ ಈ ಸಮಾಜಕ್ಕೆ ತಪ್ಪು ಸಂದೇಶ ಹೋಗೋದಕ್ಕಿಂತ ಮುಂಚಿತವಾಗಿ ರಾಷ್ಟ್ರೀಯ ಪಕ್ಷದ ಅವರು ವರಿಷ್ಠ ಮಂಡಳಿಯವರು ಬಸವನಗೌಡರನ್ನು ಕರೆಸಿ ಒಂದು ಸಂಧಾನ ಮುಖಾಂತರವಾಗಿ ಈ ಅಭಿಪ್ರಾಯ ಭೇದಗಳು ಬಗೆಹರಿಸೋ ಪ್ರಯತ್ನ ಮಾಡಿ ಅಂತೇಳಿ ಅದೇ ಇಲ್ಲ ಅಂತ ನಾನು ಹೇಳ್ತೇನೆ.
ಅಲ್ಲ ಅಲ್ಲ ಮತ್ತೆ ಈಗ ಯಡಿಯೂರು
ಯಾಕೆಂದ್ರೆ ಹೈಕಮಾಂಡ್ ಗೊತ್ತೈತಿ, ಅವ್ರ ಹಿಂದ್ಗಡೆ ಎಂಬತ್ತು ಲಕ್ಷ ಜನಸಂಖ್ಯೆ ಐತಿ ಅಂತ ಗೊತ್ತೈತಿ, ಮತ್ತು ಅವ್ರು ಎಂದೂ ಸಹ ಇದು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ ಅಂತ ಗೊತ್ತೈತಿ, ಪಕ್ಷ ವಿರೋಧಿ ಹೇಳಿಕೆ ಕೊಟ್ಟಿಲ್ಲ ಅಂತ ಗೊತ್ತೈತಿ, ಅವ್ರೇನು ಭ್ರಷ್ಟಾಚಾರ ವಿರುದ್ಧವಾಗಿ ಮಾತಾಡ್ತಾರೆ ಅನ್ನೋದು ಅದು ಗೊತ್ತೈತಿ.
ಅಲ್ಲ ಮತ್ತೆ ನಲವತ್ನಾಲ್ಕು ಸಾವಿರ
ಅದಕ್ಕೆ ಹೈಕಮಾಂಡ್ ಅವರು ಕರೆಸ್ತಾರೆ, ಮಾತುಕತೆ ಮಾಡ್ತಾರೆ. ಪಂಚಮಸಾಲಿಗಳನ್ನು ಬಹುತೇಕ ಎದುರಾಕೋಣ ಪ್ರಯತ್ನವನ್ನು ಆ ಪಕ್ಷದವ್ರು ಮಾಡಲ್ಲ. ಒಂದ್ಸರಿ ಮಾಡಿ ಅನುಭವಿಸ್ಯಾರೆ, ಈಗಂತೂ ಮಾಡಂತ ಗೊತ್ತೈತಿ
ಅಲ್ಲ, ಯಡಿಯೂರಪ್ಪ ವಿರುದ್ಧ ಹೇಳಿಕೆ ಕೊಡ್ತಾ ಇದ್ದಾರೆ ನಲವತ್ನಾಲ್ಕು ಸಾವಿರ ಹಗರಣ ಅದ್ರ ಮೇಲೆ.
ನೋಡ್ರಿ. ಅದು ವೈ ಅವ್ರು ನನಗೆ ಹೇಳಕ್ ಬರಲ್ಲ, ಅವರು ಸಂಬಂಧಪಟ್ಟಿದ್ದು, ಅವ್ರು ಯಾಕೆ ಹೇಳಿಕೆ ಕೊಟ್ಟವರು. ಬಸವನಗೌಡರು ಸಹಜ, ಅವರು ನಿಷ್ಠುರವಾಗಿ ಮಾತಾಡ್ತಾರೆ. ಅದಕ್ಕೆ ಅವ್ರವ್ರ ಆಂತರಿಕ ವಿಚಾರ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಈಗ ಶಾಸಕ ಯತ್ನಾಳ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಬಿಜೆಪಿ ನಾಯಕರು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ, ಮತ್ತೊಂದು ಕಡೆ ಜಯ ಮೃತ್ಯುಂಜಯ ಸ್ವಾಮೀಜಿಯವರು ಅದನ್ನ ಸಮರ್ಥಿಸಿಕೊಳ್ತಾ ಇದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ಕೊಡೋದಾದ್ರೆ.
ಹೌದು ಶಂಕರ್, ಏನಂತಂದ್ರೆ ಇವತ್ತು ಗಂಗಾವತಿ ಪಟ್ಟಣಕ್ಕೆ ಬಂದಂತಹ ಸಂದರ್ಭದಲ್ಲಿ ಪಂಚಮಸಾಲಿ ಪೀಠದ ಒಂದು ಜಯಮೃತ್ಯುಂಜಯ ಸ್ವಾಮೀಜಿ ಅವರು ಒಂದು ಹೇಳಿಕೆಯನ್ನು ಕೊಡುವಂತ ಒಂದು ಕೆಲಸವನ್ನು ಮಾಡ್ತಾರೆ. ಬಟ್ ಈ ಒಂದು ಜ ಪಂಚಮಸಾಲಿ ಸಮಾಜದ ನಾಯಕರಲ್ಲಿ ಒಬ್ಬರಾಗಿರ್ತಕ್ಕಂತಹ ಇವರ ನಮ್ಮ ಯತ್ನಾಳ್ ಅವರ ವಿರುದ್ಧ ಯಾವುದೇ ಕಾರಣಕ್ಕೂ ಬಿಜೆಪಿ ಹೈಕಮಾಂಡ್ ಯಾವುದೇ ಕಾರಣಕ್ಕೂ ಕರೆದು ಕರೆದು ಕರೆದುಕೊಂಡು ಬಟ್ ಅವ್ರನ್ನ ಕುಂತು ಮಾತನಾಡುವಂತ ಒಂದು ಕೆಲಸವನ್ನ ಮಾಡಬೇಕು. ಯಾವುದೇ ಕಾರಣಕ್ಕೆ ಬಿಜೆಪಿ ಹೈಕಮಾಂಡ್ ಅವ್ರನ್ನ ಯಾವುದೇ ಕಾರಣಕ್ಕೂ ದೂರ ಸರಿಸಲ್ಲ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ಕೊಟ್ಟಿರ್ತಾರೆ. ಜೊತೆಗೆ ಹೈಕಮಾಂಡ್ ಏನಾದ್ರೂ ಹಾಕಿ ನಮ್ಮ ಪಂಚಮಸಾಲಿ ಸಮಾಜವನ್ನು ಬಿಜೆಪಿ ಎದುರಾಕಿಕೊಂಡ್ರಪ್ಪ ಅಂದ್ರೆ ಬಟ್ ಮುಂದೆ ಅನುಭವಿಸುತ್ತೆ. ಈಗ ಈಗಾಗಲೇ ಒಂದ್ಸತಿ ಒಂದು ಎದುರಾಕಿಕೊಂಡು ತೊಂದರೆಯನ್ನು ಅನುಭವಿಸಿದ್ದಾರೆ, ಮತ್ತೆ ಇದೇ ರೀತಿ ಮಾಡಿದ್ರಪ್ಪ ಅಂದ್ರೆ ಮತ್ತೊಮ್ಮೆ ಅವರು ಸಮಸ್ಯೆನೇ ಅನುಭವಿಸ್ತಾರೆ ಅಂತಕ್ಕಂಥ ಒಂದು ಮಾತನ್ನು ಹೇಳೋದ್ರ ಜೊತೆಗೆ ಶಾಸಕ ಬಸವರಾಜ ಪಾಟೀಲ್ ಯತ್ನಾಳ್ ಅವರು ಪಂಚಮಸಾಲಿ ಸಮಾಜದ ನಾಯಕರವರು ಅವರ ಬೆನ್ನಿಗೆ ನಮ್ಮ ಹಿಂದೆ ಅವರ ಬೆನ್ನಿಗೆ ಯಾವಾಗಲೂ ಸಹ ಪಂಚಮಸಾಲಿ ಸಮಾಜ ಇದ್ದೇ ಇರ್ತತೆ. ಮತ್ತೆ ಯಾವುದೇ ಕಾರಣಕ್ಕೂ ಅವರು ಎದುರುವಂತ ಒಂದು ಪ್ರಶ್ನೆ ಇಲ್ಲ. ಅವರು ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ, ಪಕ್ಷ ವಿರೋಧಿ ಚಟುವಟಿಕೆ ಅಂತೂ ಮಾಡೇ ಇಲ್ಲ, ಪಕ್ಷ ವಿರೋಧಿ ಹೇಳಿಕೆಯನ್ನು ಸಹ ಅವರು ಕೊಡೋಕೆ ಹೋಗಿಲ್ಲ. ಬಟ್ ಅವರ ಮನಸ್ಸಿನಲ್ಲಿ ಯಾವುದೋ ಒಂದು ನೋವಿದೆ, ಆ ನೋವನ್ನ ಕೇಳುವಂತ ಕೆಲಸವನ್ನ ಹೈಕಮಾಂಡ್ ಮಾಡಬೇಕಾಗಿದೆ. ಬಟ್ ಹಾಗಾಗಿ ಆ ನಿಟ್ಟಿನಲ್ಲಿ ಹೈಕಮಾಂಡ್ ಈ ಯತ್ನಾಳ್ ಅವರನ್ನ ಕರೆಸಿಕೊಂಡು ಬಟ್ ಅವರ ಸಮಸ್ಯೆ ಏನಿದೆ ಅದನ್ನ ಕೇಳುವಂತ ಕೆಲಸವನ್ನ ಮಾಡಬೇಕು, ಜೊತೆಗೆ ಅವ್ರ ನೋವಿಗೆ ಸ್ಪಂದಿಸುವಂತ ಕೆಲಸವನ್ನ ಮಾಡಬೇಕು. ಆ ರೀತಿಯಾಗಿ ಒಂದು ಕುತಂತ್ರದ ಮೂಲಕ ಅವ್ರಿಗೆ ಏನಾದ್ರು ತೊಂದರೆ ಕೊಟ್ರೆ ಸಮಾಜಕ್ಕೆ ತಪ್ಪು ಸಂದೇಶ ಹೋಗ್ತದೆ. ಹಾಗಾಗಿ ಅವ್ರಿಗೆ ಏನಾದ್ರು ತೊಂದರೆ ಆದ್ರಪ್ಪ ಅಂದ್ರೆ ಯಾವಾಗಲೂ ನಾವು ಹಿಂದೆ ಇರ್ತೇವೆ ಅನ್ನುವಂತ ಒಂದು ಮಾತನ್ನು ಹೇಳ್ತಾ ಹೇಳ್ತದೆ.
Okay
ಹಾಗಾಗಿ ಬಿಜೆಪಿಗೆ ಈಗ ಪಂಚಮಸಾಲಿ ಸಮಾಜದ ಗುರುಗಳು ಬಟ್ ಆ ಒಂದು ಎಚ್ಚರಿಕೆ ಕೊಡುವಂತ ಒಂದು ಕೆಲಸವನ್ನು ಮಾಡಿದ್ರೆ ಅಂತ ಹೇಳ್ಬೋದು Hemakumar.
okay thank you Basavaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.